ನಮಸ್ತೆ, ನನ್ನ ಹೆಸರು ಭವಾನಿ ಅಶ್ವಥ್. ನಮ್ಮ ಊರು ಚಳ್ಳಕೆರೆ. ನಾನು ಕೃಷ್ಣನ ಮೇಲೆ ಒಂದು ಹಾಡು ಹಾಡುತ್ತಿದ್ದೇನೆ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದ ದೂರ್ವಿಯೊಳು ಜನಿಸಿದೆನು ಕೃಷ್ಣ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದ ದೂರ್ವಿಯೊಳು ಜನಿಸಿದೆನು ಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿ ವಾರಿಜಾನಾಭ ಶ್ರೀಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿ ವಾರಿಜಾನಾಭ ಶ್ರೀಕೃಷ್ಣ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದ ದೂರ್ವಿಯೊಳು ಜನಿಸಿದೆನು ಕೃಷ್ಣ. ಹುಟ್ಟಿದೆಂದೆಂದಿಗೂ ಸುಖವೆಂಬುದನು ಹರಿಗೆ ಕಷ್ಟಪಡುತ್ತಿಗನಯ್ಯ ಕೃಷ್ಣ. ದಟ್ಟ ದಾರಿದ್ರವನು ಪರಿಹರಿಸಿದರೆ ದೂರ ತಟ್ಟುವುದು ನಿನಗಯ್ಯ ಕೃಷ್ಣ. ಹುಟ್ಟಿದೆಂದೆಂದಿಗೂ ಸುಖವೆಂಬುದನು ಹರಿಗೆ ಕಷ್ಟಪಡುತ್ತಿಗನಯ್ಯ ಕೃಷ್ಣ. ದಟ್ಟ ದಾರಿದ್ರವನು ಪರಿಹರಿಸದರೆ ದೂರ ತಟ್ಟುವುದು ನಿನಗಯ್ಯ ಕೃಷ್ಣ. ಕಾಸಿನ ಆಸೆಯನ್ನು ಮಾಡಿ ಬಹುದಿನದಿಂದ ಆಯಾಸ ಪಡುತ್ತಿಗೆನು ಕೃಷ್ಣ. ಕಾಸಿನ ಆಸೆಯನ್ನು ಮಾಡಿ ಬಹುದಿನದಿಂದ ಆಯಾಸ ಬಹುದಿನದು ಕೃಷ್ಣ. ಆಸೆಯನ್ನು ಬಿಡಿಸ ಮಗೆ ದೋಷವನ್ನು ಪರಿಹರಿಸು ಸಾಸಿರ ನಾಮದಿ ಶ್ರೀಕೃಷ್ಣ. ಆಸೆಯನ್ನು ಬಿಡಿಸ ಮಗೆ ದೋಷವನ್ನು ಪರಿಹರಿಸು ಸಾಸಿರ ನಾಮ ಶ್ರೀಕೃಷ್ಣ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದ ದೂರ್ವಿಯೊಳು ಜನಿಸಿದೆನು ಕೃಷ್ಣ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದ ದೂರ್ವಿಯೊಳು ಜನಿಸಿದೆನು ಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿ ವಾರಿಜಾನಾಭ ಶ್ರೀಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿ ವಾರಿಜಾನಾಭ ಶ್ರೀಕೃಷ್ಣ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದ ದೂರ್ವಿಯೊಳು ಜನಿಸಿದೆನು ಕೃಷ್ಣ. ಮುಟ್ಟಲಂಜುವರು ಬಂಧುಗಳು ಕಂಡೆರೆ ಅಟ್ಟಗೊಳುತಿಗೆನಯ್ಯ ಕೃಷ್ಣ. ತೊಟ್ಟಿಲ ಶಿಶುಬಾಯಿ ಬಿಡುವ ತೆರೆದಂತೆ ಕಂಗೆಟ್ಟು ಶೋಕಿಸುವೆನು ಕೃಷ್ಣ.
ಮುಟ್ಟಲೆಂಜುವರು ಬಂಧುಗಳು ಕಂಡರೆ ಅಟ್ಟಗುಳುತಿಹೆನಯ್ಯ ಕೃಷ್ಣ. ತೊಟ್ಟಿಲ ಶಿಶುಬಾಯಿ ಬಿಡುವ ತೆರೆದಂತೆ ಕಂಗೆಟ್ಟು ಶೋಕಿಸುವೆನು ಕೃಷ್ಣ. ತಂದೆ ತಾಯಿಯೂ ಇಲ್ಲ, ಬಂಧು ಬಳಗವೂ ಇಲ್ಲ, ಇಂದೆನಗೆ ಗತಿಯೇನು ಕೃಷ್ಣ. ತಂದೆ ತಾಯಿಯೂ ಇಲ್ಲ, ಬಂಧು ಬಳಗವೂ ಇಲ್ಲ, ಇಂದೆನಗೆ ಗತಿಯೇನು ಕೃಷ್ಣ. ಮಂದಾರಧರ ಶ್ರೀ ಪುರಂದರ ವಿಠಲನಿ ಬಂದು ನೆಲೆಯಾಗಯ್ಯ ಕೃಷ್ಣ. ಮಂದಾರಧರ ಶ್ರೀ ಪುರಂದರ ವಿಠಲನಿ ಬಂದು ನೆಲೆಯಾಗಯ್ಯ ಕೃಷ್ಣ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದ ದೂರ್ವಿಯೊಳು ಜನಿಸಿದೆನು ಕೃಷ್ಣ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದ ದೂರ್ವಿಯೊಳು ಜನಿಸಿದೆನು ಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿ ವಾರಿಜಾನಾಭ ಶ್ರೀಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿ ವಾರಿಜಾನಾಭ ಶ್ರೀಕೃಷ್ಣ. ವಾರಿಜಾನಾಭ ಶ್ರೀಕೃಷ್ಣ.